ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅದಕ್ಕೆ ಇದರಲ್ಲಿದೆ ಅದು ಏನು ಅಂತ ನಾನು ಅದಕ್ಕೆ ಹೇಳಿದ್ದು, ಕೇಳುವ ತಾಳ್ಮೆ ಇದ್ರೆ ಮಾತ್ರ ಬರ್ತದೆ. ಏನೋ ನೋಡ್ಬಿಡ್ತೀನಿ ಅನ್ನೋದಿದ್ರೆ ಖಂಡಿತ ಈ ಪ್ರದರ್ಶನ ಇದು ಏನೋ ತೋರಿಸಿದ್ರು ಏನೋ ನೋಡಿದ್ರು ಅನ್ನೋದು. ನೀವು ಈ ಥರದ್ದು ಕಾಯಿನ ಹೊಸ ಹೊಸ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಸೇರಿಸ್ಬೇಕು ಅಂದಾಗ ಮಾಮೂಲಿ ಈಗ ತಂದು ತೋರಿಸಿದ್ಲಲ್ಲ, ಅಲ್ಲಿ 75 ಅಂತಿದೆ. 75 ಅಂತ ಯಾಕೆ ಹಾಕಿದ್ದಾರೆ ಗೊತ್ತಿದೆಯಾ? 75 ಅಂತ 10 ರೂಪಾಯಿ ಕಾಯಿನಲ್ಲಿ
20 ರೂಪಾಯಿ ಕಾಯಿನಲ್ಲಿ ಹಾಕಿದ್ರೆ 75 ಅಂತ ಹಾಕಿದ್ರಲ್ಲ.
ಯಾಕೆ ಹಾಕಿದ್ದಾರೆ ಅಂದ್ರೆ, ನೀವ್ ಹೇಳ್ಬೇಡಿ ಸರ್. ಎಸ್, ಸ್ವತಂತ್ರ ಸಿಕ್ಕಿ 75 ವರ್ಷದ ನೆನಪಿಗೆ ಆ ಕಾಯಿನ್ಗಳನ್ನು ಮುದ್ರಣ ಮಾಡಿರೋದು. 75 ನೋಡ್ತೀರಿ ನೀವು ಈಗ, ನೀವು ಸ್ವಲ್ಪದಲ್ಲಿ ನೀವು 75 ನೋಡಿರ್ತೀರಿ ನೋಡಿ. 50 ಪೈಸೆಯ ವಿವಿಧ ನಾಣ್ಯಗಳು ನೋಡಿ.
RBI.
ಜೋಪಾನ. ಉಪ್ಪಿನ ಸತ್ಯಾಗ್ರಹ ಮಾಡಿದ್ರಲ್ಲ, ಆ ಉಪ್ಪಿನ ಸತ್ಯಾಗ್ರಹ ಹೊರಟಂತ ಕಾಯಿನ್ ಇದು. ಉಪ್ಪಿನ ಸತ್ಯಾಗ್ರಹದ ಕಾಯಿನು ಇದು. ಹಿಂದ್ಗಡೆ ನೋಡುತ್ತೆ, ಅವ್ರ ಕೋಲ್ ಇಟ್ಕೊಂಡು ಅವರ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಠದಲ್ಲಿ ಬರುತ್ತೆ, ಒಬ್ರು ಟೋಪಿ ಹಾಕೊಂಡು ಕಚ್ಚೆ ಹಾಕೊಂಡು ಜೊತೆಲೇ ಇದ್ದ ಫೋಟೋ ನೋಡಿದ್ದೀರಾ? Yes.
ಇದು
ನಮ್ಮ ಭಾರತದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ.
ಇಂದಿರಾ ಗಾಂಧಿ.
ಏ ಇರು ಇರು, ಒಂದ್ ನಿಮಿಷ, ಅದು ಕೊಡೋದು. ಇದು ತಂದೆ, ಇದು ಮಗಳು.
ತಂದೆ.
ಅವ್ರಿಗೆ ಗೊತ್ತಾಯ್ತು ಮಾಸ್ಟರ್ಗೆ. ಹಾ.
ರಾಜೀವ್ ಗಾಂಧಿ ಇಲ್ವಾ?
ರಾಜೀವ್ ಗಾಂಧಿ ಇದೆ ಇದೆ ಇದೆ.
ಚಿಟ್ಟೆ.
ಇರು ಇರು, ಒಂದ್ ನಿಮಿಷ.
ವಾಮನ ಫೇವ್ರೆಟ್ ದೇವರು.
ನಂದು ಹಾಗೆ ಮಾಡ್ಲಿಕ್ಕೆ ಹೇಳಿ ಸರ್. ಧ್ವನಿ ಕೇಳಿಸುತ್ತೆ ನಮ್ಮ.
ಇಲ್ಲ, ಮ್ಯೂಟ್ ಮಾಡಿದ್ದಾರೆ.
ಹಾ?
ಮ್ಯೂಟ್.
ಹಾ?
ಮ್ಯೂಟ್ ಮಾಡ್ಕೊಂಡು ಮಾಡಿದ್ದಾರೆ.
ಅವರಲ್ಲ, ಅವ್ರು ಬಿಡಿ ಸರ್, ಪ್ರೊಫೆಷನಲ್ ಅವರು.
ಏನಕ್ಕೆ ಮಾಡ್ತೀಯಾ?
ಮೈಸೂರಿನ ಹುಲಿ ಅಂತ ಯಾಕೆ ಕರೀತಾರೆ ಟಿಪ್ಪುವನ್ನ?
ಸರ್,
ಈ ರಾಜ್ಯವನ್ನ ರಕ್ಷಿಸಿದಾತ. ಅರ್ಥ ಆಯ್ತಾ? ಹೇಳ್ತೀನಿ. ನಾನು ಕೊಡಕ್ ಹೋಗಲ್ಲ ಎಲ್ಲರಿಗೆ.
ಸರ್, ಉಲ್ಟಾ.
ಎಂಥವ್ರು ಕೂಡ ಹೇಳ್ಬಹುದು, ಟಿಪ್ಪು ಸುಲ್ತಾನದೇ ಅಂತ ಹೇಳ್ಬಹುದು. ಯಾಕೆ ಅಂದ್ರೆ ಅವನು ಹುಲಿ ಜೊತೆ ಹೋರಾಟ ಮಾಡಿ ರಾಜ್ಯವನ್ನ ರಕ್ಷಣೆ ಮಾಡಿದ್ದು. ಕ್ಲೂ ಗೊತ್ತಾಯ್ತಾ? ಎಸ್, ಇದು.
ಕೇಳಿ, ಆ ಹೊಯ್ಸಳ ಸಾಮ್ರಾಜ್ಯದ ಸಿಂಬಲ್ ಇದೆಯಲ್ಲ, ಚಿಹ್ನೆ ಇದೆಯಲ್ಲ, ಆ ಹುಲಿಯನ್ನ ಕೊಲ್ಲುತ್ತಿರುವ ಚಿಹ್ನೆ, ಇದು ಹಿಂಗೆ ಬಾಯಿಗೆ ಹಾಕೋದು, ಇದನ್ನ ಸಿಂಹ ಬರ್ತದೆ ನೋಡಿ, ಆ ಹಿಂಗೆ ಚಾಕು ಚುಚ್ತಿರೋದು. ಅದು ನಮ್ಮ ಭಾರತವನ್ನು ಆಳ್ತಾ ಇದ್ರು ಇಂಗ್ಲಿಷ್ನವರು. ಇಂಗ್ಲಿಷ್ನವರ ವ್ಯಾಪಾರ ಸಂಸ್ಥೆಯೊಂದನ್ನು ಸ್ಥಾಪನೆ ಮಾಡಿದ್ರು, ಈಸ್ಟ್ ಇಂಡಿಯಾ ಕಂಪನಿ ಅಂತ. ಅವರ ಕಾಲದಲ್ಲಿ ಹೊರಡಿಸಿದ ನಾಣ್ಯ ಅದು. ಕೃಷ್ಣ ಅನ್ನೋ ಚಿತ್ರ ಇದೆ, ಅವರ ಕಾಲದ ನಾಣ್ಯ ಅದು, ಅವರ ಕಾಲದಲ್ಲಿ ಹೊರಡಿಸಿದ ನಾಣ್ಯ. ನಮ್ಮನ್ನು ಅವ್ರು ಆಳ್ತಾ ಇದ್ರಲ್ಲ, ಹಾಗಾಗಿ ಆಕ್ರಮಣ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಇಡೀ ಭಾರತವನ್ನು, ಇಸ್ಲಾಂ ಧರ್ಮವನ್ನು, ಮುಸ್ಲಿಂ ಧರ್ಮವನ್ನು ಸ್ಥಾಪನೆ ಮಾಡಬೇಕು, ಒಂದು ಹಿಂದೂ ಸಾಮ್ರಾಜ್ಯ ರಾಜರು ಇರಕೂಡದು ಎನ್ನೋ ಉದ್ದೇಶದಿಂದ ಇಡೀ ಭಾರತದಾದ್ಯಂತ ಆಕ್ರಮಣ ಮಾಡಲಿಕ್ಕೆ ಬರ್ತಾ ಹೋಗ್ತಾರೆ. ಇಡೀ ಭಾರತವನ್ನು ಮುಸ್ಲಿಂ ಸಾಮ್ರಾಜ್ಯದಿಂದ ಅವ್ರು ಏನು ಮಾಡ್ತಾರೆ, ಅಕ್ಕಪಕ್ಕದ ರಾಜ್ಯಗಳನ್ನೆಲ್ಲ ಗೆಲ್ತಾ ಬರ್ತಾರೆ. ಅಂತಹ ಸಮಯದಲ್ಲಿ ದಕ್ಷಿಣದಲ್ಲಿ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಅನ್ನು ಉಳಿಸಿ ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಅವನು ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಅದೇ ಶಿವಾಜಿ. ಅವನಂತ ದೊರೆ ಇದುವರೆಗೂ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಭಾರತದ ಅತ್ಯಂತ ಶ್ರೇಷ್ಠ ದೊರೆಗಳಲ್ಲಿ ಶಿವಾಜಿಯನ್ನು ಇವತ್ತಿಗೂ ನೆನೆಸ್ಕೋತೀವಿ. ಕಾರಣ ಇಷ್ಟೇ, ಅಂದಿನ ಕಾಲದಲ್ಲಿ ಅವನು ಹಿಂದೂ ಧರ್ಮ ಸಂಸ್ಕೃತಿಯನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದು ಶಿವಾಜಿ. ಛತ್ರಪತಿ ಅನ್ನೋದು ಬಿರುದು, ಮಹಾತ್ಮ ಅನ್ನೋದು ಹೇಗೆ ಅವರ ಕೋಡ್ ಗೌರವಪೂರ್ವಕವಾಗಿ ಕರೆಯುವುದು. ಜಿ ಜಿ ಹುಜೂರ್, ಗಾಂಧೀಜಿ ಅನ್ನೋದು
ಕಾನಿಷ್ಕ.
ಇದು ಬೇರೆ ದೇಶ. ಸ್ವತಂತ್ರ ಬಂದು 25 ವರ್ಷಗಳಾದಂಥ ಕಾಲದಲ್ಲಿ ಹೊರಡಿಸಿದ ವಿಶೇಷ 10 ರೂಪಾಯಿ ನಾಣ್ಯವನ್ನು ನೀವೀಗ ನೋಡ್ತಾ ಇದ್ದೀರಿ. ಆದರೆ ಹಿಂದಗಡೆ ಕೊಟ್ಟಿದ್ದಾರೆ, 25 ವರ್ಷದ ಸ್ವತಂತ್ರ ಬಂದು 25 ವರ್ಷ ಆಯಿತು ಅನ್ನುವ ನೆನಪಿನಲ್ಲಿ ಅಲ್ಲಿ ಕೊಟ್ಟಿದ್ದಾರೆ, ನೋಡ್ಬೇಕಲ್ಲಿ. ಮುಟ್ಟಬಾರ್ದು.
ಏನ್ ಚಿಹ್ನೆ ಅದು? ಎಷ್ಟು ಮುಖ ಉಳಿಯುತ್ತೆ ಅದು?
ಏನದು? 1818 ಬ್ರಿಟಿಷರು ಆಳ್ತಾ ಇದ್ದಂಥ ಕಾಲದಲ್ಲಿ ಇದ್ದಂಥ ವಿಶೇಷವಾದ ನಾಣ್ಯ ಅದು. ನಿಮ್ಗೆ ಆಮೇಲೆ ತೋರಿಸ್ತೀನಿ, ನಿಧಾನಕ್ಕೆ ತೋರಿಸ್ತೀನಿ. ಅವ್ರು ರೆಕಾರ್ಡ್ ಮಾಡ್ತಾರಲ್ಲ ಮುಸಲ್ಮಾನ್ ವಿಜಯನಗರ ಕಾಲದಿದೆ. ಆಮೇಲೆ ಅದೇ ಥರ ಗುಪ್ತ ಯಾವ ಡಬ್ಬದಲ್ಲಿ ಇಟ್ಟಿದ್ದೆ ಆ ಡಬ್ಬದಲ್ಲೇ ಇರಬೇಕು. ಮೊದಲು ಮುಸಲ್ಮಾನ್ ಸಾಮ್ರಾಜ್ಯ.
ಸರ್, ಅವರೇ ತಾನೇ ಇದು ಅದನ್ನ
ಯಾರು? ಬಹಮನಿ ಸುಲ್ತಾನರು ಯಾವಾಗಲೂ
ವಿಜಯನಗರ ಸಾಮ್ರಾಜ್ಯನ ಫುಲ್
ಹಾ, ಎಸ್, ಅದು ಬರಬೇಕು. ಈಗೆಲ್ಲ ದೊಡ್ಡ ದೊಡ್ಡ ಸ್ಥಳಗಳಿಗೆ ಪವಿತ್ರವಾದ ದೇವಸ್ಥಾನ ಅಂತ ಹೋಗ್ತೀವಿ. ಆಗ ಸಿಗ್ತಾರೆ ಅಂತ ಆಶ್ಚರ್ಯ ಬರ್ತಕ್ಕಂಥ ವಿಷಯಗಳು ಇಲ್ಲಿದೆ. ಏನೇನು ಸೇರಿಸಿದ್ದಾರೆ ಅನ್ನೋದಕ್ಕೆ ಇಲ್ಲೇ ಇದೆ ನೋಡಿ. ಮೆಟಲ್, ಏನೇನು ಮೆಟಲ್ ಸೇರಿಸಿದ್ದಾರೆ, ಸಿಲ್ವರ್, ಕಾಪರ್, ನಿಕ್ಕಲ್, ಜಿಂಕ್ ಅಂತದ್ದು ಇದರ ವಿಶೇಷ. ಸುಮ್ಮನೆ ಸೇರಿಸೋದು ಬೇರೆ ಬೇರೆ ನೋಟುಗಳು ನೋಡಲಿಕ್ಕೆ ಒಂದೇ ಥರ ಕಾಣಿಸುತ್ತೆ, ಆದರೆ ನಿಮಗೆ ಉದಾಹರಣೆಗೆ ಹೇಳ್ತೇನೆ, ಬಿಡ್ತೀರಾ ಕೇಳಿಸ್ಕೊಳ್ಬೇಕು. ಯಾವುದೋ 1 ರೂಪಾಯಿ ನಾನು ತೋರಿಸೋದಿಲ್ಲ. ಇದು ರೂಪಾಯಿ ನೋಡಿ, ಇದು 1 ರೂಪಾಯಿ ಹೆಂಗೆ ಕಾಣಿಸುತ್ತೆ ನೋಡಿ, ಇದಿರಲ್ಲ, ತುಂಬ ಅತ್ಯಪರೂಪವಾದ ನೋಟುಗಳು. ಹೌದು,
2 ರೂಪಾಯಿ ನೋಟ್ ನಾನು ನೋಡಿದ್ದೀನಿ.
ನಾ ತೆಗಿಬೋದು.
ನಾನು 1 ರೂಪಾಯಿ ನೋಟು ನೋಡಿದ್ದೀನಿ.
ಇದು ಮುಂದ್ಗಡೆ ನೋಡಿ, ಮುಂದ್ಗಡೆ ಈ ಥರ ಇದೆ, ಹಿಂದ್ಗಡೆ ಈ ಥರ ಇದೆ ನೋಡಿ. ಇದೇ ಬೇರೆ, ಇದೇ ಬೇರೆ. ಅಲ್ಲಿ ನಮ್ಮ ಕನ್ನಡದ ಸ್ಥಾನ ಎಷ್ಟನೇದಿದೆ, ಇಲ್ಲಿ ಎಷ್ಟನೇದಿದೆ, ಇಲ್ಲಿ ಎಷ್ಟರಲ್ಲಿದೆ, ಇಲ್ಲಿ ಎಷ್ಟರಲ್ಲಿದೆ, ಎಷ್ಟನೇ ಸ್ಥಾನದಲ್ಲಿದೆ ಕನ್ನಡ, ಇಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ?
ಒಂದು.
ಹಂಗಾದ್ರೆ ಇದಕ್ಕಿಂತ ಹಳೇದಿದೆ.
ಆಮೇಲೆ ಅಂಗಡಿಲಿ ಮಾರ್ತಾರಲ್ಲ ಆ ಥರ ಅಲ್ಲ, ಅಲ್ಲ ನೀವು ಡೂಪ್ಲಿಕೇಟ್ ತಗೊಂಡು ಆಟ ಆಡ್ತಿರಲ್ಲ ಮಕ್ಕಳುಗಳು, ಆ ಥರ ಎಲ್ಲ ಒರಿಜಿನಲ್ ನೋಟ್ಸೆ.
ನಿಮಗೆ ಇವ್ರಿಗೆ ತೋರಿಸುವಂಥದ್ದು ಇದು ನೋಡ್ಲಿಕ್ಕೆ ಒಂದೇ ಥರ ಕಾಣಿಸುತ್ತೆ, ಆದರೆ ಕಲರ್ ನೋಡಿ ಬೇರೆ ಬೇರೆ ಇದೆ ನೋಡಿ, ಬೇರೆ ಬೇರೆ ಇದೆ. ಗಾಂಧೀಜಿ ಚಿತ್ರನ ಬೇರೆ ಇದೆ, ಬೇರೆ ಬೇರೆ ಥರ ಇದೆ. ಇಲ್ಲಿ ನೋಡಿ ಗಾಂಧೀಜಿ ಇಲ್ಲ, ಇಲ್ಲಿದೆಯಾ? ಇಲ್ಲಿದೆ, ಇಲ್ಲಿದೆಯಾ? ಇಲ್ಲಿದೆ ನೋಡಿ. ಹಿಂದ್ಗಡೆ ಚಕ್ರ ಇದೆ, ಚಕ್ರ ಇರುವಲ್ಲಿ ಗಾಂಧೀಜಿ ಚಿತ್ರ ಇಲ್ಲ. ಇದು ಹಿಂದ್ಗಡೆ ಚಕ್ರ ಇದೆ, ಇಲ್ಲಿ ಗಾಂಧೀಜಿ ಚಿತ್ರ ಇಲ್ಲ. ಇಲ್ಲಿ ನೋಡಿ, ಇದು ಬೇರೆ ಬೇರೆ ಥರದ್ದು. ಇದಕ್ಕಿಂತಲೂ ಇದು ನೋಡಿ, ಇದನ್ನು ಕ್ಯಾನ್ಸಲ್ ಮಾಡಿದ್ರು ಹೋದ್ ಸರಿ, ಜ್ಞಾಪಕದಲ್ಲಿದೆಯಾ?
ಹ್ಞೂ ಸರ್, ನ್ಯೂಸಲ್ಲೆಲ್ಲ ಬಿಟ್ಟವ್ರೆ.
ನೋಡಿ, ಇದಿದೆಯಲ್ಲ, ಎಸ್, ಹಿಂದ್ಗಡೆ ಚಿತ್ರ ನೋಡಿ, ಇದು ಬಹಳ ಮುಖ್ಯವಾದದ್ದು, ಬಹಳ ಮುಖ್ಯವಾದದ್ದು. ಇಲ್ಲಿ 500 ರೂಪಾಯಿ ಬೇರೆ ಬೇರೆ ನೋಟು, ಬೇರೆ ಬೇರೆ ರಿಸರ್ವ್ ಬ್ಯಾಂಕ್ ಗವರ್ನರ್. ಇಲ್ಲೂ ಅಷ್ಟೇ, ಹಿಂದ್ಗಡೆ ಚಿತ್ರ ಬೇರೆ ಇದೆ. ಇದು ಒಂದೇ ಥರ, ಇದು ಒಂದೇ ಥರ ಇದೆ.
ನೋಡಿ,
ಇದು 500 ರೂಪಾಯಿ, ಇದು 500 ರೂಪಾಯಿ, ಆದರೆ ಇದು ಬೇರೆ ಥರ ಇದೆ. ಸೊ ಇದು ಅಷ್ಟೇ.
100 ರುಪೀಸ್ ನೋಡಿ.
ಇಲ್ಲಿ ಗಾಂಧೀಜಿ ಚಿತ್ರ ಇದೆ. ಇಲ್ಲಿ ತುಂಬ ಹಳೆಯದಾದ ಕಾಲ ಇದು ರಿಸರ್ವ್ ಬ್ಯಾಂಕ್ ಗವರ್ನರ್ ಬೇರೆ ಬೇರೆ ಇರುತ್ತೆ. ತುಂಬ ಅಪರೂಪ, ಬಹಳ ಮುಖ್ಯ.
ಇಲ್ಲಿ ಇಲ್ಲಿ ನೋಡಿ.
ಇದು ಯಾವ್ದಿರ್ಬೋದು?
ನಾವು ನೋಡಿಲ್ಲ.
ಅಶೋಕನ
ಸ್ತಂಭ.
ಸಾಮ್ರಾಜ್ಯ.
ಹಾ, ಹಾಂ, ಎಸ್, ನಿನ್ನ ಹೆಸರು ಹೇಳ್ಬೇಕು ಆಮೇಲೆ ನನಗೆ. ನಿಮ್ದೊಂದು ಫೋಟೋ ಬೇಕು. ಸಾಂಚಿ ಸ್ತೂಪ. ಇಲ್ಲಿ ಬೇರೆ ಬೇರೆ ಕಲರ್ ಇದೆ ನೋಡಿ. ಇದ್ರ ಕಲರೇ ಬೇರೆ, ಇದ್ರ ಕಲರೇ ಬೇರೆ, ಇದ್ರ ಕಲರೇ ಬೇರೆ. ತಲೆ ಬೇಕು ಸೇರಿಸ್ಲಿಕ್ಕೆ. ಇದು ನೋಡಿ, ಸಿಂಬಲ್ ಹಿಂದ್ಗಡೆ ನೋಡಿ, ಗಾಂಧೀಜಿ ಕೂತಿರುವ ಚಿತ್ರದ ನೋಟು, ಪ್ರಿಂಟೆಡ್ ಗಾಂಧೀಜಿ ಕೂತಿರುವ ಚಿತ್ರದ ನೋಟು. ಒಮ್ಮೊಮ್ಮೆ ಪ್ರಿಂಟ್ ಆಗ್ಬೇಕಾದ್ರೆ ನಂಬರ್ ಬಿಟ್ಟೋಗುತ್ತೆ. ನಂಬರ್ ಬಿಟ್ಟೋದಾಗ ಸ್ಟಾರ್ ಬಂದ್ಬಿಡುತ್ತೆ. ಇಲ್ಲಿ ನಂಬರ್ ಬಿಟ್ಟೋಗಿದೆ ಮಧ್ಯದಲ್ಲಿ. ಪಾಕಿಸ್ತಾನದ್ದು ಆ ಕಡೆ ನೋಡ್ಬೇಕು, ಅಲ್ಲಿ ಕಾಣುತ್ತೆ. ನಮ್ಮ ನೆರೆಹೊರೆಯ ರಾಷ್ಟ್ರದ ನೋಟು ಇದು. ಯಾವ್ದಿರ್ಬೋದು? ಇಲ್ಲಿದೆ ನೋಡಿ, ಈ ಕಡೆ ನೋಡಿ, ಈ ಕಡೆ ಬಾ ನೀನು, ಈ ಕಡೆ ಬಾ.
ಸರ್ ತೋರಿಸಿ ಸರ್ ಇಂಗ್ಲೆಂಡ್,
ಇಂಗ್ಲೆಂಡ್ ಬರೋದಿಲ್ಲ, ನೇಪಾಳ.
ಅಲ್ಲಿ ನಿಂತ್ಕೊಂಬಿಡಿ, ಆ ಕಡೆ ಆ ಕಡೆ ಕಾಣುತ್ತೆ ಅಲ್ಲಿ.
ನೇಪಾಳ,
ನೇಪಾಳ ದೇಶದಲ್ಲಿ ಕಾರಣ ಏನ್ ತೋರಿಸಿದ್ದಾನೆ ಅಲ್ಲಿ? ಇಲ್ಲಿ ಏನೋ ತೋರಿಸಿದ್ದಾನೆ ನೋಡಿ. ಇಲ್ಲಿ ಬೇರೆ ಬೇರೆ ದೇಶದ್ದು ಇಲ್ಲಿದೆ ನೋಡಿ. ಇದು ಯಾವುದು? ಶ್ರೀಲಂಕಾ ಅಂತಿದೆ, ಇದು ಬರ್ಮಾ. ಹಿಂದ್ಗಡೆ ಚಿತ್ರ ಇದೆ ನೋಡಿ. ಅಫ್ಘಾನಿಸ್ತಾನ. ನಾವು ಭಾರತಕ್ಕೆ ಸ್ವತಂತ್ರ ಸಿಕ್ಕಾಗ ಪಾಕಿಸ್ತಾನವನ್ನು ಹೊಡೆದ್ರಲ್ಲ, ಆಗ ಯಾರವನು ಪಾಕಿಸ್ತಾನ ಪ್ರಧಾನಮಂತ್ರಿ ಆದ ನಮ್ಮ ನೆಹರು ಆದ್ರು, ಅವ್ರಿಗೊಬ್ರು ಪ್ರಧಾನಮಂತ್ರಿ ಆದ್ರು. ಅಲ್ಲಿ ಕೇಳಿ, ಅಲ್ಲಿ ಯಾರು ಅಂತ.
ಸುಭಾಷ್ ಪಾಕಿಸ್ತಾನದ ಎರಡನೇ ಪ್ರಧಾನಮಂತ್ರಿ ನಮ್ಮ ದೇಶದಿಂದ.
ಆಹಾ ಆಹಾ, ಪಾಕಿಸ್ತಾನದ ಮೊಟ್ಟ ಮೊದಲ ಪ್ರಧಾನಮಂತ್ರಿ.
ನಮ್ಮ ದೇಶದಿಂದ ಆಗಿದ್ದು.
ಸರ್ ನಮ್ ಸರ್ಗೆ ಗೊತ್ತಿಲ್ಲ, ನಮ್ ಸರ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಇದು ನೇಪಾಳ ದೇಶದ್ದು.
ಅಯ್ಯ ಕೈಯತ್ತ
ಯಾಕೆ ಹಿಮಾಲಯ ಕೊಡ್ತಾರೆ ಅಂದ್ರೆ, ಹಿಮಾಲಯ ಶ್ರೇಣಿ ಇರೋದೇ ನೇಪಾಳದಲ್ಲಿ, ಮೌಂಟ್ ಎವರೆಸ್ಟ್ ಇರೋದೇ ನೇಪಾಳದಲ್ಲಿ.
ನೇಪಾಳದಲ್ಲಿ.
ಇದು ಬಾಂಗ್ಲಾದೇಶದ್ದು.
ಬಾಂಗ್ಲಾದೇಶ್.
ಅದು ಬೇರೆ ಹಿಂದ್ಗಡೆ ಇದೆ ಚಿತ್ರ, ಇಲ್ಲಿದೆ ನೋಡಿ. ಸೊ ಇದು ಬಾಂಗ್ಲಾದೇಶದ್ದು, ಅವರವರ ಪ್ರಧಾನಮಂತ್ರಿಗಳದ್ದು ಚಿತ್ರ ಇದೆ. ಇಲ್ಲಿ ಶ್ರೀಲಂಕಾದಿದೆ, ಬಹಳ ದೊಡ್ಡದಿದೆ.
ನಮ್ಮಲ್ಲೂ ಅದೊಂದು ಮಾಡ್ಬೋದಣ್ಣ.
ವಾವ್, ಚೆನ್ನಾಗೈತೆ ಎಲ್ಲ.
ಮಂಗೋಲಿಯಾ. ನೀ ಅಮೇರಿಕದ್ ನೋಡ್ಬೇಕಾ?
ಇಲ್ಲಿ ಚೀನಾ,
ಕೆನಡಾದ್ದು.
ಕೆನಡಾ.
ಚೀನಾದು, ಚೀನಾದು ಇದು
ಚೀನಾದ ಹೆಂಗ್ ಗೊತ್ತಾಯ್ತು?
ಸರ್. ಇಲ್ಲಿ ಫೋಟೋ ನೋಡಿದೆ. ಜಪಾನ್, ಇದು ಜಪಾನ್,
ಜಪಾನ್ ಅದು. ಇದು ಚೀನಾ, ಇದು ಜಪಾನ್, ಇದು ಕೆನಡಾ.
ಕೆನಡಾ.
ಅಲ್ಲಿ ನೋಡು, ನಿಮ್ಮ ಅಪ್ಪನ ಹೆಸರಲ್ಲ ನೀನು.
ಇದು ಯಾರು ಹೇಳು?
ನವಿಲು.
ಎಲ್ಲ ಒರಿಜಿನಲ್ ಕಾಯಿನ್ಸ್ ಅಂತ, original currency, sorry
Syria, Turkey, Syria,
ಹಾಂ, Turkey
currency.
Japan,
ನೋಡಿ.
10 rupees Japan.
ಹಾಂ, ಇಲ್ಲಿ ನೋಡಿ, ಪ್ರಪಂಚದ ಅತ್ಯಂತ ಶುಚಿಯಾದ ನಗರ ಅಥವಾ ದೇಶ ಎಸ್ ಸಿಂಗಾಪುರದ
Singapore,
Singapore.
ಇದೆ ನೋಡಿ.
Singapore,
Singapore, ಸಿಂಗಾಪುರದ ಡಾಲರ್ $2, $2. ಇದು ಅರಬ್ ದೇಶದ ಇದು. ಇದು ರಿಯಾ.
Riyadh,
ಇದು $1 ಅಮೇರಿಕದ ಡಾಲರ್, ಇದು $2. Indonesia, Hong Kong, ಎಸ್,
Cambodia,
Moldova, Nicaragua, ಆಫ್ರಿಕಾದ ಅನೇಕ ದೇಶಗಳು. ಬೆರುಂಡಿ, ಬುರುಂಡಿ ಅಂತ ಇದು ಹೆಸರೇ ಕೇಳಿರೋದಿಲ್ಲ ಆಫ್ರಿಕಾ ಕಂಟ್ರಿದು.
Madagascar,
ಹಾಂ, ಮಡಗಾಸ್ಕರ್ ಹೆಸರು ಕೇಳಿದ್ಯಾ?
Ukraine, Bulgaria,
Bulgaria ಕೇಳಿದ್ಯಾ?
ಹಾಂ, ಬಲ್ಗೇರಿಯಾ ಕೇಳಿದ್ದೀವಿ.
ಲಾವೋಸ್.
Guinea Bissau,
Laos ಕೇಳಿರ್ಬೇಕಲ್ಲ. ಹಾಂ, Laos, Italy, Yugoslavia, Czechoslovakia, Yugoslavia ಅಂತ ಬರುತ್ತೆ.
Italy,
ಇದು ಯಾವ್ದಿರ್ಬೋದು?
Oman,
ಪಲಾಸ್ಕಾ. ನೋಡಿ ಇಲ್ಲಿ.
Palaus,
S, ಇಂಗ್ಲೆಂಡ್ದು ನೋಡ್ಬೋದು, ಫ್ರಾನ್ಸ್ ದೇಶದ್ದು ನೋಡ್ಬೋದು, ನೈಜೀರಿಯಾ.
Nigeria,
ಇಲ್ಲಿ ನೋಡಿ ಇಲ್ಲಿ, ಇದು ನೋಟುಗಳೇ ಇದು.
ಕಿನ್ಯಾದಿದೆಯಾ?
ಹಾಂ, ಕೆನ್ಯಾದಿದೆ, ಹಿಂದ್ಗಡೆ ಹೋಯ್ತದು.
ಮತ್ತು ಪ್ರಪಂಚದಲ್ಲಿ ಅತ್ಯಂತ ಇತಿಹಾಸವುಳ್ಳಂತಹ ಒಂದು ನಮ್ಮ ಭೂಮಂಡಲವಾಗಿದೆ. ಇಲ್ಲಿ ಅನೇಕ ರಾಷ್ಟ್ರಗಳು ಮತ್ತು ಅನೇಕ ರಾಷ್ಟ್ರಗಳಲ್ಲಿ ಚಲಾವಣೆಯಲ್ಲಿರುವಂತಹ ನಾಣ್ಯಗಳು ರಾಜ ಮಹಾರಾಜರ ಕಾಲದ ಪುರಾತನ ಕಾಲದ ಕ್ರಿಸ್ತ ಪೂರ್ವ ಮತ್ತು ಕ್ರಿಸ್ತ ಶಕ ಸಾಲಿನಿಂದ ಹಿಡಿದು 2024ನೇ ಸಾಲಿನ ತನಕನೂ ಸಹ ಚಲಾವಣೆಯಲ್ಲಿದ್ದಂತಹ ನಾಣ್ಯಗಳು, ಬೆಳ್ಳಿ ನಾಣ್ಯ, ಚಿನ್ನದ ನಾಣ್ಯಗಳು ಮತ್ತು ಬೇರೆ ಬೇರೆ ದೇಶದ ನಾಣ್ಯಗಳು, ಬೇರೆ ಬೇರೆ ದೇಶದ ಎಲ್ಲ ನೋಟುಗಳು ಮತ್ತು ಕರೆನ್ಸಿಗಳನ್ನು ಶ್ರೀಯುತ ಮೈಸೂರು ತಾಲೂಕಿನ ಶಿಕ್ಷಕರಾದಂಥ ಹಿರಿಯರು ಆದಂಥ ಜಯಕುಮಾರ್ ಸರ್ ಅವರು ಇವತ್ತು ಮಕ್ಕಳುಗಳಿಗೆ ಕೆಲವು ವಿಚಾರಗಳನ್ನು ಪರಿಚಯವನ್ನು ಮಾಡಿದ್ದಾರೆ. ಮಕ್ಕಳುಗಳಿಗೆ ನೈಜವಾಗಿ ಮಕ್ಕಳುಗಳು ಅವುಗಳನ್ನು ಮುಟ್ಟಿ ಅವುಗಳ ಅನುಭವಗಳನ್ನು ಸಹ ಪಡೆದಿದ್ದಾರೆ ಮತ್ತು ತಾವು ಕಲೆಕ್ಟ್ ಮಾಡುವಂಥ ವಿಶೇಷತೆಗಳನ್ನು.
ನಿಮಗೆ ಹೇಳಬೇಕು ಅಂತಂದರೆ, ರಾಜರ ಕಾಲದ್ದಿರಲಿ, ಹಳೆಯ ಕಾಲದ ನಾಣ್ಯಗಳಾಗಲಿ ನೋಟುಗಳಾಗಲಿ ನಿಮ್ಮ ಕೈಗೆ ಎಟುಕುವುದಿಲ್ಲ. ನೀವು ಈಗಿನ ಕಾಲದ ನಾಣ್ಯಗಳನ್ನೇ ಹೇಗೆ ಸೇರಿಸಬಹುದು, ಪಾಠದಲ್ಲಿ ಹೇಗೆ ಉಪಯೋಗಿಸಬಹುದು ಅನ್ನೋದನ್ನು ಹೆಚ್ಚು ಒತ್ತು ಕೊಟ್ಟು ಇಲ್ಲಿ ತಂದಿದ್ದಾನೆ. ಇನ್ನೂ ಅಪೂರ್ಣವಾಗಿದೆ, ನೋಡಿದ ನಂತರ ಗೊತ್ತಾಗುತ್ತೆ. ನೀವೇನೂ ಮಾಡಬೇಕಾಗಿಲ್ಲ, ತುಂಬ ಸುಲಭ. ದಿನನಿತ್ಯ ನೀವು ದುಡ್ಡನ್ನು ಚಲಾವಣೆ ಮಾಡ್ತೀರಿ, ಕಾಸನ್ನು ಇಸ್ಕೊಳ್ತೀರಿ. 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಕಾಯಿನ್ಗಳನ್ನೇ ಇಟ್ಕೋತೀರಿ. ನೀವೇನೂ ಬೇಡ, 1 ರೂಪಾಯಿನ ಕಾಯಿನ್ ತಗೊಳ್ಳಿ, ಹಿಂದ್ಗಡೆ ಚಿತ್ರ ಇರೋದನ್ನೆಲ್ಲ ಒಂದು ಕಡೆ ಸೇರಿಸ್ಕೊಂಡು ಬನ್ನಿ. ಅದು ಇಲ್ಲಿ ಹೇಗೆ ಅಂತ ತೋರಿಸಿದ್ದೀನಿ. ಹಿಂದ್ಗಡೆ ನೀವು ಏನೇನು ಚಿತ್ರ ಇದೆ ಒಂದು ತಿಂಗಳು ಅದನ್ನು ಸೇರಿಸ್ತಾ ಹೋಗಿ. ಬೇರೆ ಬೇರೆ ಚಿತ್ರ, ಬೇರೆ ಬೇರೆ ಚಿತ್ರಗಳು ಇರೋದು, ವ್ಯಕ್ತಿಗಳ ಚಿತ್ರ ಇರ್ಬೋದು, ಅದೆಲ್ಲವನ್ನು ನೋಡಿದಾಗ ಅನೇಕ ರಾಷ್ಟ್ರೀಯ ನಾಯಕರುಗಳು, ಹೋರಾಟಗಾರರು, ಮಹಾನ್ ಸಾಹಿತಿಗಳು, ಮಹಾನ್ ವ್ಯಕ್ತಿಗಳ ಚಿತ್ರಗಳನ್ನು ನಾಣ್ಯಗಳಲ್ಲಿ ಮುದ್ರಿಸಿರ್ತಾರೆ. ನಾವು ಚಿತ್ರಪಟಗಳಲ್ಲಿ ನೋಡ್ತೇವೆ, ಆದರೆ ನಿಜವಾಗಿ ನಾವು ದಿನನಿತ್ಯ ಅದನ್ನ ಇಟ್ಕೊಂಡು ನೋಡ್ತೇವೆ. ಮುಂದೊಂದು ದಿನ ಅದು ಚಲಾವಣೆ ಆಗುತ್ತಾ ಇಲ್ವೋ ಅವರ ನೆನಪಿಗೋಸ್ಕರ ಇದೆಲ್ಲ ಬಿಟ್ಟಿದ್ದಾರೆ. ಈ ವಿಷಯವನ್ನ ಹೆಚ್ಚು ಒತ್ತು ಕೊಟ್ಟೆ ನಾನು ತಂದಿರೋ, ನನ್ನ ಹತ್ರ ಇದೆ ಅನ್ನುವ ಭಾವನೆಯಿಂದ ನಾನು ತಂದಿಲ್ಲ. ನೀವು ಹೇಗೆ ಅದನ್ನು ಸೇರಿಸಿ ನಾಣ್ಯವನ್ನು ಸೇರಿಸ್ಬೋದು, ಹೇಗೆ ನಾವು ಉಪಯೋಗಿಸ್ಬೋದು, ವಿದ್ಯಾರ್ಥಿಗಳು ಶಿಕ್ಷಕರಾದವರು ಏನು ಮಾಡ್ಬೋದು, ಪಾಠದಲ್ಲಿ ಹೇಗೆ ಉಪಯೋಗಿಸ್ಬೋದು, ಇದನ್ನು ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲರೂ ಉತ್ತಮ ಹವ್ಯಾಸಗಳನ್ನಿಟ್ಕೊಂಡು ಒಳ್ಳೆತನದಲ್ಲಿ ಮುಂದುವರಿಬೇಕು ಅನ್ನೋದೇ ನನ್ನ ಹಾರೈಕೆ. ABCD ಪ್ರಕಾರ ಎಲ್ಲ ಸುಮಾರು 193 ದೇಶದ ನೋಟ್ಗಳು ಇಲ್ಲಿದೆ. ಹೇಳ್ತಾ ಹೋದರೆ ಬಹುತೇಕ ಆಗುತ್ತೆ. ಅದರಲ್ಲೂ ಕೂಡ ಹಿಂದ್ಗಡೆ ಚಿತ್ರ ಇರೋದು ಬಹಳ ಮುಖ್ಯ. ಆ ಈಜಿಪ್ಟ್ ಅಂತಂದಾಗ ನಮಗೆ ನೆನಪಿಗೆ ಬರುವುದು ಯಾವುದು?
ಪಿರಮಿಡ್. ಪಿರಮಿಡ್.
ಪಿರಮಿಡ್. ಪಾಕಿಸ್ತಾನ ಅಂದಾಗ ನೆನಪಿಗೆ ಬರುವುದು ಬೇರೆ, ನೇಪಾಳ ಅಂದಾಗ ಹಿಮಾಲಯ ಪರ್ವತ, ಶ್ರೀಲಂಕಾ ಅಂದಾಗ ಬೇರೆ. ಒಬ್ಬೊಬ್ಬರು ಪ್ರಧಾನಮಂತ್ರಿಗಳು, ಅಮೇರಿಕ ಅಂದಾಗ ಅಧ್ಯಕ್ಷರು, ಇದುವರೆಗೆ ಎಲ್ಲಿ ಯಾರ್ಯಾರು ಅಧ್ಯಕ್ಷರಾಗಿದ್ದಾರೆ ಅವರ ಚಿತ್ರ ಇರೋ ನಾಣ್ಯ ನೋಟುಗಳು ಆಗಿರುತ್ತೆ. ಆಸ್ಟ್ರೇಲಿಯಾ ಅವರು ಹೊರಡಿಸಿದಂಥ ಮುಂದುವರೆದ ದೇಶಗಳು ಹೊರಡಿಸಿದಂಥ ಅನೇಕ ಅನೇಕ ನಾಣ್ಯ ನೋಟುಗಳು ಆಯಾ ಕಾಲಕ್ಕೆ ತಕ್ಕಂತೆ ಇಲ್ಲಿ ಮುದ್ರಣ ಆಗಿದೆ. ಇನ್ನು ರಾಜವಂಶಕ್ಕೆ ಸಂಬಂಧಪಟ್ಟ ಹಾಗೆ ಆಯಾ ಕಾಲದ ಯಾವ ಯಾವ ರಾಜವಂಶರದ್ದು ಯಾವ ಯಾವ ಚಿಹ್ನೆಗಳು ಅವರದ್ದು ಚಿಹ್ನೆ ಆಗಿತ್ತಲ್ಲ. ವಿಜಯನಗರದ್ದು ವರಾಹ, ಮೈಸೂರು ರಾಜರದ್ದು ಗಂಡ ಬೇರಂಡ ಅಂತಿದೆಯಲ್ಲ, ಹಾಗೆ ಅವರ ರಾಷ್ಟ್ರ ಲಾಂಛನ, ರಾಜ್ಯ ಲಾಂಛನ ಇತ್ತಲ್ಲ, ಆ ಲಾಂಛನವನ್ನು ಸೇರಿಸಿಕೊಂಡು ಯಾರ ಕಾಲದಲ್ಲಿ ಯಾವ ಲಾಂಛನ ಇತ್ತು, ಹೇಗೆ ಇತ್ತು ಅನ್ನೋದನ್ನು ಸೇರಿಸಿ ಅಲ್ಲಿ ಅದನ್ನು ತಂದು ಅಲ್ಲಿ ಇಟ್ಟಿದ್ದಾನೆ. ಇದನ್ನು ನಾವು ಪಾಠ ಮಾಡುವಾಗ ನೋಡಿದ್ರೆ ನಮಗೆ ಪ್ರತ್ಯಕ್ಷವಾಗಿ ನಮಗೆ ಬೇಗ ಅರ್ಥ ಆಗುತ್ತೆ, ಆ ಕಾಲದಲ್ಲೂ ಹೀಗೆ ಇತ್ತಲ್ಲ, ಕಾಲದಲ್ಲಿ ಈ ರೀತಿ ಹೋದ್ರು, ಇದೆಲ್ಲವನ್ನ ಇತಿಹಾಸದಿಂದ ನಾವು ತಿಳಿದುಕೊಳ್ಳಬಹುದು.
ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ಇದು ಬಹುತೇಕ ನಾನು ನೆನಪಲ್ಲಿ ಅಂದರೆ ಅರ್ಧ ಅಂದರೆ ಈ ಸುಮಾರು 25 ವರ್ಷಗಳಾಗಿದೆ. ನಿಜವಾಗಿ ಸೇರಿಸ್ತಾ ಸೇರಿಸ್ತಾ ಅದ್ರ ಮೇಲೆ 25 ವರ್ಷಗಳಿಂದ ಹೆಚ್ಚಾಗಿದೆ. ಸೇರಿಸ್ತಾ ಸೇರಿಸ್ತಾ ಇದು ಹಿಂಗೆ ಮುಂದುವರೆದು.
ಹವ್ಯಾಸ.
ಇದು ಹೇಗೆ ಹವ್ಯಾಸ ಬಂತು ಅಂತಂದರೆ, ನಮ್ಮ ಮೂಲತಃ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಏನೋ ಒಂದು ಇಟ್ಕೊತಾ ಇದ್ರು. ನಾನು ಯಾಕೆ ಇಟ್ಕೊಳ್ಬಾರ್ದು, ನಮ್ಮಪ್ಪ ಏನೋ ಇಟ್ಕೊಳ್ತಾ ಇದ್ರು. ಹಳೆ ಕಾಲದ ಕಸ್ತೂರಿ ಮೃಗ ಅಂತ ಬರ್ತಾ ಇತ್ತು. ಈಗ ಒಂದು ಗಾದೆ ಇದೆಯಲ್ಲ, ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅಂತ, ಅದನ್ನ ಇಟ್ಕೊಳ್ತಾ ಇದ್ರು. ನನ್ನ ಒಂದು ಪಾಪು ಇದ್ದಾಗ ಬಟ್ಟೆ ಇಟ್ಕೊಳ್ತಾ ಇದ್ರು. ಹೀಗೆ ಒಂದು ನಾನು ಯಾಕೆ ಸೇರಿಸ್ಬಾರ್ದು ಅಂತ ಎಲ್ಲೋ ಒಂದ್ಸರಿ ನೋಡಿದಾಗ ಅದು ಒಳಗೊಳಗೆ ಇರ್ತಾ ಇತ್ತು. ಸಮಯ ಬಂದಾಗ ಇದನ್ನು ಸೇರಿಸ್ತಾ ಬಂದೆ. ಹೀಗೆ ಹೀಗೆ ಹೋಗ್ತಾ ಹೋಗ್ತಾ ಎಲ್ಲಿ ತಗೊಂಡ್ರಿ ಎಲ್ಲಿ ಸೇರಿಸ್ತೀನಿ ಅದು ನಮ್ಮ ಗೌಪ್ಯತೆ. ಅದು ನಾನಾ ವಿಧದ ಮೂಲಗಳಿಂದ ಅದನ್ನು ಸೇರಿಸ್ತಾನೆ. ಹೀಗೆ ದಿನನಿತ್ಯದ 20 ರೂಪಾಯಿ ನೋಟ್ ನೋಡಿದ್ರಿ, ನಾವೀಗ ದಿನನಿತ್ಯ ನಂಬರ್ ABCDನೇ ಸೇರಿಸ್ಕೊಂಡು ಹೋಗೋದು. ಸೊ ಇಸ್ವಿ 1 ರೂಪಾಯಿ ಇರುತ್ತೆ. 2000 ಇಸ್ವಿಯಿಂದ 2010, 2011 ಜಯಕುಮಾರ್ ಅಂತ ಇಲ್ಲಿ ನೋಡಿ, 5 ರೂಪಾಯಿ ಕಾಯಿನಲ್ಲಿ ಎಷ್ಟು ಅನೇಕ ಅನೇಕ ದಂಡಿ ಸತ್ಯಾಗ್ರಹ, ವಿವೇಕಾನಂದ, ಅನೇಕ ಮಹಾನ್ ಮಹಾನ್ ವ್ಯಕ್ತಿಗಳ ಕಾಯಿನಲ್ಲಿ ಹಿಂದ್ಗಡೆ ಇದೆ.
ಅಲ್ಲಿ ಯಾಕೆ ಅಲ್ಲಿ
ನಾರಾಯಣ ಗುರುಗಳು ಅನೇಕ ಪತ್ರಗಳನ್ನು ಇಲ್ಲಿ ನೋಡ್ಬೋದು. ಇದು ವ್ಯಕ್ತಿಗಳ ಚಿತ್ರ, ಬೇರೆ ಬೇರೆ ನಾಣ್ಯಗಳು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಚಿಹ್ನೆ, ನಮ್ಮ ಜೈನ ಧರ್ಮದ ಲಾಂಛನ, ಹೀಗೆ ಅನೇಕ ಅನೇಕ ಚಿಹ್ನೆಗಳಿರ್ತಕ್ಕಂಥದ್ದು ಇದೆ. ಈ ಥರ.